ಸುದ್ದಿ ತ್ರೀ, ಇದು ನಿಮ್ಮ
ಬಹುಶಃ ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ಕ್ಷೇತ್ರ ಬಿಟ್ಟು ಮರೆ ಮಾಚ್ಕೊಂಡ್ರು ಏನ್ ಆಶ್ಚರ್ಯ ಪಡಬೇಕಾಗಿಲ್ಲ. ಆ ಲೆಕ್ಕಾಚಾರವೂ ಪಾಪ ನಡೀತಾ ಇದೆ. ಬೇರೆ ಇನ್ನೊಂದು ಕ್ಷೇತ್ರದ ಕಡೆ ಎಲ್ಲಿ ಕಣ್ಣೋಗದೆ ಅಂತನೂ ಗೊತ್ತಿದೆ. ಯಾಕೆ ಪಾಪ ನಾಗಮಂಗಲ ತಾಲೂಕಿನ ಜನತೆ ಮೇಲೆ ಇಷ್ಟು ಬೇಗ ವಿಶ್ವಾಸ ಕಳ್ಕೊಬಿಟ್ರ? ಹಂಗೆ ಹಿಂಗೆ ಗೆದ್ಬಿಟ್ಟೆ, ಹೆಚ್ಚು ಕಮ್ಮಿ ಒಂದ್ ಎರಡ್ ಮೂರ್ ಸಾವಿರದಲ್ಲಿ ಗೆದ್ಬಿಟ್ಟಿದೀನಿ ಕಣಪ್ಪ. ಪ್ರತಿದಿನ ಬೆಳಗ್ಗೆ ಎದ್ರೆ ಗಿಂಟ್ಗನ್ ನೋಡ್ಕೋತಾರ ಅನ್ಸುತ್ತೆ ಮೋಸ್ಟ್ಲಿ. ಅದ್ ಹೆಂಗ್ ಗೆದ್ದೆ ಮೂರ್ ಸಾವಿರದಲ್ಲಿ ಅಂತ, ಎರಡ್ ಸಾವಿರ. ನೀವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಉಸ್ತುವಾರಿ ಮಂತ್ರಿಗಳೇ, ನಿಮ್ಮ ಈ ದರ್ಪ, ಈ ದೌರ್ಜನ್ಯ, ನಿಮ್ಮ ಅಹಂಕಾರ, ಇದನ್ನ ನಾಗಮಂಗಲ ತಾಲೂಕಿನ ಜನ ನಿಮ್ಗೆ ಮನೆ ಕಳಿಸ್ತಕ್ಕಂಥ ದಿನ ಬಹಳ ದೂರ ಇಲ್ಲ ಅಂತಕ್ಕಂಥದ್ನ ಹೇಳ್ಬೇಕಾಗ್ತದೆ. ಕಂಡ್ ಕಂಡ ಜೆ ಡಿ ಎಸ್ ಕಾರ್ಯಕರ್ತರ ಮೇಲೆ ಎಫ್ ಐ ಆರ್ ಗಳನ್ನ ಹಾಕೋದು, ಎನ್ ಸಿ ಆರ್ ಗಳನ್ನ ಬುಕ್ ಮಾಡೋದು, ಎದುರಿಸೋದು, ಬೆದರ್ಸೋದು. ನಿಮ್ ಪಕ್ಷಕ್ಕೆ ಏನಿದೆ ಹೊಸ್ತಲ್ಲ ಬಿಡಿ. ನಿಮ್ ಪಕ್ಷದಲ್ಲಿ ಕೂತ್ಕೊಂಡು ಇವತ್ತು ರಾಜ್ಯದ ಚುಕ್ಕಾಣಿ ಉಪಮುಖ್ಯಮಂತ್ರಿಗಳ ಹಿನ್ನೆಲೆ ಬಿಚ್ಚಿ ನೋಡಿದಾಗ ನಿಮ್ ಹಿನ್ನೆಲೆ ಎಂತದ್ದು, ನೀವು ಬಂದಿರತಕ್ಕಂಥ ನಿಮ್ ಸಂಸ್ಕೃತಿ ಎಂತದ್ದು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ನಿಮ್ಮ ಹತ್ರ ಇನ್ನೇನ್ ನಿರೀಕ್ಷೆ ಮಾಡ್ಲಿಕ್ಕೆ ಆಗ್ತದೆ? ಇದೇ ಕುಮಾರಣ್ಣ ಅವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಆದಿಯಾಗಿ ಪಾಪ ಒಂದಷ್ಟು ಜನ ಸ್ನೇಹಿತರುಗಳು ಕುಮಾರಣ್ಣನ ಮುಖ್ಯಮಂತ್ರಿ ಮಾಡಕ್ಕೆ ಇವರೊಬ್ಬರೇ ಕಾರಣಕರ್ತರಂತೆ. ಹೌದಪ್ಪ, ಕುಮಾರಣ್ಣ ನೀವು ಮುಖ್ಯಮಂತ್ರಿ ಮಾಡಿದ್ರಲ್ವಾ, ನೀವೆಲ್ಲ ಏನು ಕಾವಿ ಧರಿಸ್ಕೊಬಿಟ್ರ? ಮನೇಲಿ ಕುಂತಿದ್ರ ಹೋಗಿ? ಏನು ಅಪೇಕ್ಷೆ ಪಡ್ಲಿಲ್ವಾ? ನಿಮ್ಗೇನು ಅಧಿಕಾರ ಸಿಕ್ಲಿಲ್ವಾ? ನಿಮಗ್ ಮಂತ್ರಿಗಿರಿ ಕೊಡ್ಲಿಲ್ವಾ ಪಕ್ಷ? ನಿಮ್ಮನ್ ಪಕ್ಷ ಬೆಳೆಸ್ಲಿಲ್ವಾ? ನೀವು ಮಾತ್ರ ಪಾಪ ದಾರೆ ಎರೆದ್ಬಿಟ್ರ ನಿಮ್ ಶಕ್ತಿ ಅಲ್ಲ ಕುಮಾರಣ್ಣನ್ಗೆ? ಯಾರ ಆಶ್ರಯದಿಂದ ಬೆಳೆದಿದ್ದೀರಿ ನೀವು? ನೆನ್ಸ್ಕೋಬೇಕಲ್ವಾ ಒಂದ್ಸಲಿ? ದಿನ ಬೆಳಗ್ಗೆದ್ರೆ ಕುಮಾರಣ್ಣ ಟಾರ್ಗೆಟ್. ಕುಮಾರಣ್ಣ ಈ ರಾಜ್ಯ ಬಿಟ್ಟು ರಾಷ್ಟ್ರಕ್ಕೆ ಹೋಗಬಾರ್ದು ಅಂತಕ್ಕಂಥದ್ದು ಸಾಕಷ್ಟು ಧ್ವನಿ ಇತ್ತು.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.